ಆತ್ಮೀಯ ರೈತ ಬಾಂಧವರೇ, ನವೆಂಬರ್ ಇಪ್ಪತ್ತಾರು ರಾಷ್ಟ್ರೀಯ ಕ್ಷೀರ ದಿನಾಚರಣೆ. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಮಲೆನಾಡು ಗಿಡ್ಡ ತಳಿ ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಸತೀಶ್ ಜಿ ಎಂ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್, ನಮಸ್ಕಾರ.
ವಂದನೆಗಳು ಸರ್.
ಸರ್, ಇವತ್ತಿನ ವಿಚಾರ ಅಂತಂದರೆ ರಾಷ್ಟ್ರೀಯ ಕ್ಷೀರ ದಿನಾಚರಣೆ. ಇದನ್ನು ಯಾಕೆ ಆಚರಿಸ್ತಾರೆ, ಇದರ ಮಹತ್ವದ ಬಗ್ಗೆ ತಾವು ಪ್ರಾರಂಭದಲ್ಲಿ ಏನು ಹೇಳ್ತೀರಾ?
ಮೊದಲನೇದಾಗಿ ಎಲ್ಲರಿಗೂ ಕೂಡ ರಾಷ್ಟ್ರೀಯ ಕ್ಷೀರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸೊ ತಮಗೆಲ್ಲರಿಗೂ ಗೊತ್ತಾ ಇದೆ, ನಾವು ಪ್ರಪಂಚದಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾಯಿದ್ದೇವೆ. ಅಂದರೆ ನಮ್ಮ ಭಾರತ ದೇಶ ಪ್ರಪಂಚದಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾ ಇದೆ. ಸೊ ಈ ಹಾಲನ್ನು ಉತ್ಪಾದನೆ ಕೇವಲ ನಾವು ನಮ್ಮ ರಾಸುಗಳಿಂದ ಆಗಿರ್ಬೋದು ಅಥವಾ ಇನ್ನಿತರ ಸೋರ್ಸಿಂದ ಆಗಿರ್ಬೋದು ಮಾಡಿದ್ದೇವೆ. ಆದರೆ ಇದಕ್ಕೆ ಮುಖ್ಯವಾಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ನಮಗೆಲ್ಲ ಗೊತ್ತಿರ್ತಕ್ಕಂಥ ಡಾಕ್ಟರ್ ವರ್ಗೀಸ್ ಕುರಿಯನ್ ಅಂತ ಹೇಳ್ಬಿಟ್ಟು ಒಂದು ಇಶ್ ನಮ್ಮ ದೇಶದಲ್ಲಿ ಶ್ವೇತ ಕ್ರಾಂತಿಯನ್ನು ಮಾಡಲಿಕ್ಕೆ ಕಾರಣಭೂತರಾದಂಥವ್ರು. ಅವ್ರನ್ನ ನಾವು ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೀವಿ. ಸೊ ಅವರ ಒಂದು ಜನ್ಮದಿನದ ಅಂಗವಾಗಿ ಇದನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಕೂಡ ಈಗ ಒಂದು ರಾಷ್ಟ್ರೀಯ ಕ್ಷೀರ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸೊ ಭಾರತದಲ್ಲಿ ಹಾಲಿನ ಉತ್ಪಾದನೆಯನ್ನು ಉತ್ತೇಜಿಸ್ತಕ್ಕಂಥದ್ದು ಮತ್ತು ಹಾಲಿನ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಅಂದರೆ ಆರೋಗ್ಯದ ಪ್ರಯೋಜನಗಳು ಏನೇನಿದೆ, ಹಾಲಿನ ಮಹತ್ವವನ್ನು ಜನರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು ಕೂಡ ಈ ಒಂದು ದಿನಾಚರಣೆಯ ಮುಖ್ಯ ಉದ್ದೇಶವಾಗಿದೆ.
ಈ ಒಂದು ಮಹತ್ವ ಅಂತ ಅಂದರೆ ಜೊತೆಗೆ ಈ ಕ್ಷೀರ ಕ್ರಾಂತಿ ಅಂದರೆ ಏನು ಅಂತ ಹೇಳ್ತೀರಿ?
ನೋಡಿ, ನಾವು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಸೊ ಸ್ವಾತಂತ್ರ್ಯದ ಜೊತೆ ಜೊತೆಗೆ ಕೂಡ ನಮಗೆ ಹಲವಾರು ಸಮಸ್ಯೆಗಳು ಕೂಡ ಬಂದವು. ಬಡತನ ಆಗಿರ್ಬೋದು, ಆಹಾರ ಧಾನ್ಯದ ಕೊರತೆ ಆಗಿರ್ಬೋದು, ಸೊ ಇನ್ನಿತರ ಹಲವಾರು ಸವಾಲುಗಳು ನಮ್ಮ ಮುಂದೆ ಇದ್ದವು. ಆ ದಿನಗಳಲ್ಲಿ ಸುಮಾರು ಅರವತ್ತು ಮತ್ತು ಐವತ್ತರ ದಶಕದಲ್ಲಿ ಮತ್ತು ಎಪ್ಪತ್ತರ ದಶಕದಲ್ಲಿ, ಈ ಮೂರು ದಶಕದಲ್ಲಿ ಒಂದು ಎರಡು ಮಹಾನ್ ಕ್ರಾಂತಿಗಳು ನಮ್ಮ ದೇಶದಲ್ಲಾದವು. ಒಂದು ಹಸಿರು ಕ್ರಾಂತಿ. ಹಸಿರು ಕ್ರಾಂತಿಯನ್ನು ಸ್ವಾಮಿನಾಥನ್ ಅವರ ಸಾರಥ್ಯದಲ್ಲಿ ನಮ್ಮ ದೇಶದಲ್ಲಿ ನಾವು ಆಹಾರ ಧಾನ್ಯಗಳ ಸ್ವಾವಲಂಬನೆಗೆ ಆಯಿತು. ಅದೇ ರೀತಿಯಾಗಿ ಎಪ್ಪತ್ತರ ದಶಕದಲ್ಲಿ ಡಾಕ್ಟರ್ ಕುರಿಯನ್ ಇವರ ಸಾರಥ್ಯದಲ್ಲಿ ನಮ್ಮದಲ್ಲಿ ಶ್ವೇತಕ್ರಾಂತಿ ಅಂತ ಹೇಳ್ಬಿಟ್ಟು ಆಯಿತು. ಶ್ವೇತಕ್ರಾಂತಿ ಅಂತ ಹೇಳಿದರೆ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೋಸ್ಕರ ಹಲವಾರು ಕ್ರಮಗಳನ್ನು ಡಾಕ್ಟರ್ ಕುರಿಯನ್ ಅವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು ಮತ್ತು ಹಲವಾರು ಸಹಕಾರಿ ಹಾಲು ಒಕ್ಕೂಟಗಳನ್ನು ಸ್ಥಾಪನೆ ಮಾಡಲಾಯಿತು. ಸೊ ನಾವೆಲ್ಲ ಕೇಳಿದ್ವಿ, ಹಿಂದೇನಾಗ್ತಾ ಇತ್ತು ಅಂತ ಹೇಳಿದರೆ, ಸೊ ನಮ್ಮ ರೈತರೆಲ್ಲ ಹಾಲು ಉತ್ಪಾದನೆ ಮಾಡ್ತಾಯಿದ್ರು, ಬಟ್ ಆ ಮಧ್ಯವರ್ತಿಗಳ ಹಾವಳಿಯಿಂದ ಅವರಿಗೆ ಸರಿಯಾದಂತಹ ಬೆಲೆ ಸಿಗ್ತಾ ಇರಲಿಲ್ಲ. ಸೊ ಮೊದಲು ಇವರು ವಿದೇಶದಲ್ಲಿ ವ್ಯಾಸಂಗ ಮಾಡಿದ್ರು, ನಂತರ ಬಂದುಬಿಟ್ಟು ನಮ್ಮ ದೇಶದಲ್ಲಿ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಸೇರಿಕೊಂಡ್ರು. ಬಟ್ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿಬಿಟ್ಟು ಇವರು ಆ ಗೌರ್ಮೆಂಟ್ ಜಾಬನ್ನು ತ್ಯಜಿಸ್ಬಿಟ್ಟು ಕೇರಾ ಜಿಲ್ಲೆ ಅಂತಕ್ಕಂಥದ್ದು, ಅಂದರೆ ಗುಜರಾತ್ನಲ್ಲಿರ್ತಕ್ಕಂಥ ಕೇರಾ ಜಿಲ್ಲೆಯಲ್ಲಿ ಒಂದು ಮೊದಲನೆಯ ಸಹಕಾರ ಸಂಘವನ್ನು, ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸ್ಥಾಪಿಸ್ತಾರೆ. ಸೊ ನಂತರದಲ್ಲಿ ಅವರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗ್ತಾರೆ. ಸೊ ಈ ಒಂದು ಅವಧಿಯಲ್ಲಿ ಅತ್ಯುನ್ನತವಾದ ಕಾರ್ಯಗಳನ್ನು ಇವರು ಕೈಗೊಳ್ತಾರೆ. ನಮ್ಮ ದೇಶದ ಹೈನುಗಾರಿಕೆಯನ್ನು ಉತ್ಕೃಷ್ಟ ಮಟ್ಟಕ್ಕೆ ತೆಗೆದುಕೊಳ್ಳಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಇವರು ಮಾಡ್ತಾರೆ. ಸೊ ಮುಖ್ಯವಾಗಿ ಅಂತೇಳಿದ್ರೆ ಸಹಕಾರ ತತ್ವ. ನೀವಾಗೆಲ್ಲ ನಾವು ನೋಡ್ತಾ ಇದ್ದೀವಿ, ಕೆ ಎಮ್ ಎಫ್ ಮಾದರಿಯಲ್ಲಿ ನೋಡ್ತಾ ಇದ್ವಿ. ಈ ಸಹಕಾರ ತತ್ವ ಅಂದರೆ ರೈತರೇ ತಮ್ಮ ಬೆಳೆಯನ್ನು ಅಥವಾ ತಮ್ಮ ಬ ಬಂದಿರತಕ್ಕಂಥ ಹಾಲನ್ನು ಮಾ ಸಹಕಾರ ತತ್ವದಲ್ಲಿ ಮಾರಿಬಿಟ್ಟು ಉತ್ತಮವಾದ ಬೆಲೆಯನ್ನು ಪಡ್ತಕ್ಕಂಥದ್ದು ಇದರ ಉದ್ದೇಶ ಆಗಿದೆ. ಸೊ ಈ ಒಂದು ಅವಧಿಯಲ್ಲಿ ಅವರು ಆಪರೇಷನ್ ಫ್ಲಡ್ ಅಂತ ಹೇಳ್ಬಿಟ್ಟು ಒಂದು ಮೂರು ಹಂತದ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾರೆ. ಸೊ ಇದು ವ- ನಮ್ಮ ವರ್ಲ್ಡ್ ಬ್ಯಾಂಕ್ ನೆರವಿನಿಂದ ಜೊತೆಗೆ ಈ ಒಂದು ಆಪರೇಷನ್ ಫ್ಲಡ್ ಅಂತ ಆ ದಿನಗಳಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಾಡ್ತಾರೆ. ಸೊ ಇಡೀ ಪ್ರಪಂಚದಲ್ಲಿ it is the one of the world largest agriculture based program ಅಂತ ಹೇಳ್ಬಿಟ್ಟು ಈಗ ಕೂಡ ರೆಕಗ್ನೈಸ್ ಆಗಿದೆ. ಸೊ ಇದರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಗ್ರಾಮೀಣರ ಜನತೆಗೆ ಆರ್ಥಿಕತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸೊ ಹೈನುಗಾರಿಕೆಯನ್ನು ಮಾಡ್ತಕ್ಕಂಥ ಎಲ್ಲ ಗ್ರಾಮೀಣ ಜನತೆಗೆ ಉತ್ತಮವಾದಂಥ ಬೆಲೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಉತ್ತಮ ತಳಿಗಳ ಆಯ್ಕೆ ಮಾಡ್ತಕ್ಕಂಥದ್ದು, ಸೌಕುಗಳು ಬೇಕಾದಂಥ ಆಹಾರ ಇನ್ನಿತರ ಸಾಮಗ್ರಿಗಳನ್ನ ಒದಗಿಸ್ತಕ್ಕಂಥದ್ದು, ಅದರ ಜೊತೆಗೆ ಮಹಿಳೆಯರನ್ನು ಸ್ವಾವಲಂಬನೆಗಳಾಗಿ ಮಾಡ್ತಕ್ಕಂಥದ್ದು ಕೂಡ ಇದರ ಉದ್ದೇಶ ಆಗಿತ್ತು. ಸೊ ಇವೆಲ್ಲ ಕಾರ್ಯ ಮಾಡಿದಾಗ ಆಟೋಮೆಟಿಕ್ಕಾಗಿ ಏನಾಯಿತು, ಹಾಲಿನ ಉತ್ಪಾದನೆ ಒಂದು ಮೂರು ದಶಕದಲ್ಲಿ ಎರಡು ಪಟ್ಟು ಜಾಸ್ತಿ ಆಗ್ತಾ ಬಂತು ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ. ಸೊ ಈ ಹಾಲು ಕೇವಲ ನಮಗೆ ಮಾರಾಟದ ಸರಕಾಗಿ ನಾವು ನೋಡ್ತಾ ಇಲ್ಲ, ಇದು ಪೌಷ್ಟಿಕಾಂಶಯುಕ್ತವಾದಂತಹ ಆಹಾರ ಆಗಿದೆ. ಆದ್ದರಿಂದ ನಮ್ಮ ಭಾರತ ದೇಶದ ಜನಸಂಖ್ಯೆಗೆ ಒಂದು ಪೌಷ್ಟಿಕಯುಕ್ತ ಆ- ಅದು ಆಹಾರವನ್ನು ಕೂಡ ಕೊಟ್ಟ ರೀತಿ ಆಯಿತು. ಸೊ ಇವೆಲ್ಲ ಸೇರಿಬಿಟ್ಟು ಒಂದು ಕ್ಷೀರ ಕ್ರಾಂತಿಯನ್ನು ಸುಮಾರು ಮೂರು ದಶಕದಲ್ಲಿ ಕುರಿಯನ್ನವರ ನೇತೃತ್ವದಲ್ಲಿ ಒಂದು ಅದ್ಭುತವಾದಂಥ ಯಶಸ್ಸನ್ನು ಕೊಂಡಿತು. ಆದ್ದರಿಂದ ಈ ದಿನ ನಾವು ಇಡೀ ಪ್ರಪಂಚದಲ್ಲೇ ಹಾಲಿನ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದ್ದೇವೆ.
ಜೊತೆಗೆ ಈ ಹಾಲು ಅಂತಂದರೆ ದೈನಂದಿನ ಚಟುವಟಿಕೆಗಳಿಗೆ ತುಂಬ ಬೇಕಾಗುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಇದಕ್ಕೆ ತುಂಬ ಬೇಕಾಗುತ್ತೆ. ಇದ್ರ ಮಹತ್ವದ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ನಮಗೆ ಗೊತ್ತಿದ್ದೆ, ಅನಾದಿ ಕಾಲದಿಂದಲೂ ನಾವು ಹಾಲನ್ನು ಅಮೃತಕ್ಕೆ ಹೋಲಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಅದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ನಮ್ಮ ಬಾಡಿ ಅಥವಾ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳ ಆಗರ ಆಗಿರ್ತಕ್ಕಂಥದ್ದು, ಸಂಪೂರ್ಣ ಆಹಾರ ಅಂತ ಹೇಳ್ಬಿಟ್ಟು ನಾವು ಕರಿತಾ ಇದ್ದೇವೆ. ಸೊ ನಮಗೆ ಗೊತ್ತು, ನವಜಾತ ಶಿಶುವಿನಿಂದ ವೃದ್ಧರು ಕೂಡ ಹಾಲು ಒಂದು ಅತ್ಯುತ್ತಮವಾದ ಸಂಪೂರ್ಣ ಎಲ್ಲ ಸತ್ವಭರಿತವಾದಂಥ ಆಹಾರ ಆಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಕ್ಯಾಲ್ಶಿಯಂ, ಪ್ರೋಟೀನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್, ಅಂದರೆ ಆರೋಗ್ಯಕರವಾದಂತಹ ಕ್ಯಾಲ್ಶಿಯಂ, ಪ್ರೋಟೀನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ ಅಂಶ ಬಹಳವಾಗಿದೆ. ಸೊ ಜೊತೆಗೆ ಹಾಲಿನಲ್ಲಿ ಪೊಟ್ಯಾಷಿಯಂ ಅಂಶ ಅತಿ ಹೆಚ್ಚಾಗಿದೆ. ಈ ಪೊಟ್ಯಾಷಿಯಂ ನಮ್ಗೆ ಏನು ಬೇಕು ಅಂತ ಹೇಳಿದ್ರೆ, ಸೊ ನಮ್ಮಲ್ಲಿ ಏನಾದರೂ ಬ್ಲಡ್ ಪ್ರೆಷರ್ ವೇರಿಯೇಷನ್ಸ್ ಆಗ್ತದೆ, ಅದಕ್ಕೆಲ್ಲ ಈ ಬ್ಲಡ್ ಪ್ರೆಷರ್ನ ಕಮ್ಮಿ ಮಾಡಲಿಕ್ಕೆ, ಮತ್ತು ಹಾರ್ಟ್ ರಿಲೇಟೆಡ್ ಡಿಸೀಸಸ್, ಹೃದಯ ಸಂಬಂಧಿ ಕಾಯಿಲೆಗಳನ್ನೆಲ್ಲ ಕಡಿಮೆ ಮಾಡಲಿಕ್ಕೆ, ಮತ್ತು ಪಾರ್ಶ್ವವಾಯು, ಸೊ ಈ ಎಲ್ಲ ಪ್ಯಾರಾಲಿಸಿಸ್ ಅಂತ ಏನು ನಾವು ಕರಿತೀವಿ, ಈ ಎಲ್ಲ ಕಾಯಿಲೆಗಳನ್ನು ಕಮ್ಮಿ ಮಾಡ್ತಕ್ಕಂಥ ಗುಣ ಈ ಹಾಲಿನಲ್ಲಿರ್ತಕ್ಕಂಥ ಈ ಪೊಟ್ಯಾಷಿಯಂ ಅಂಶಕ್ಕೆ ಹೊಂದಿದೆ. ಮತ್ತು ಮುಖ್ಯವಾಗಿ ಸ್ನಾಯುಗಳ ಬೆಳವಣಿಗೆ ಅಂದರೆ ಚಿಕ್ಕ ಮಕ್ಕಳಲ್ಲಾಗಿರ್ಬೋದು. ಸೊ ಏನಾಗ್ತದೆ ಅಂತಂದರೆ ಅವರ ಬೆ ಎಲುಬಿನ ಬೆಳವಣಿಗೆ ಆಗಿರ್ಬೋದು, ಸ್ನಾಯುವಿನ ಬೆಳವಣಿಗೆ ಕೂಡ ಇದೊಂದು ಅತ್ಯದ್ಭುತವಾದಂಥ ಆಹಾರ ಆಗಿದೆ. ಯಾಕೆಂದರೆ ಇದರಲ್ಲಿ ಉತ್ತಮವಾದಂಥ ಅಮನೋ ಆಮ್ಲಗಳಿರ್ತದೆ. ಸೊ ಮತ್ತು ಪ್ರೋಟೀನ್ ಇರ್ತದೆ, ಮತ್ತು ಸ್ಯಾಚುರೇಟೆಡ್ ಅಮನೋ ಆಮ್ಲಗಳು ಅಂತ ಹೇಳ್ಬಿಟ್ಟು ನಾವೇನು ವೈಜ್ಞಾನಿಕವಾಗಿ ಕರಿತೀವಿ, ಇವೆಲ್ಲ ಯಥೇಚ್ಛವಾಗಿರೋದ್ರಿಂದ ಸ್ನಾಯುಗಳ ಬೆಳವಣಿಗೆ ಕೂಡ ಭಾಳ ಹೆಲ್ಪ್ ಆಗ್ತದೆ. ಸೊ ಮತ್ತು ವಿಟಮಿನ್ ಡಿ ಅಂತಕ್ಕಂಥದ್ದು ಅಂಶ ಕೂಡ ಇದರಲ್ಲಿದೆ. ಸೊ ಈ ವಿಟಮಿನ್ ಡಿ ಏನು ಬೇಕಾಗ ಏನಕ್ಕೆ ಬೇಕಾಗುತ್ತೆ ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ, ನಮ್ಮ ಎಲುಬುಗಳಿಗೆ ಕ್ಯಾಲ್ಶಿಯಂ ಅವಶ್ಯಕತೆ ಜಾಸ್ತಿ ಇರ್ತದೆ. ಸೊ ಈ ಕ್ಯಾಲ್ಶಿಯಮನ್ನು ಆಹಾರ ಸರಕುಗಳಿಂದ ಹೀರ್ಕೊಳ್ಳಿಕ್ಕೆ ಈ ವಿಟಮಿನ್ ಡಿ ಭಾಳ ಅವಶ್ಯಕವಾಗಿದೆ. ಮತ್ತು ಪೋಷಕಾಂಶಗಳನ್ನು ಹೀರ್ಕೊಳ್ಳಲಿಕ್ಕೂ ಕೂಡ ಬೇಕಾಗ್ತದೆ. ಆದ್ದರಿಂದ ವಿಟಮಿನ್ ಡಿ ಅತಿ ಹೆಚ್ಚುವಾಗಿದೆ. ಮತ್ತು ಚರ್ಮದ ಸೌಂದರ್ಯ ವೃದ್ಧಿಯು ಕೂಡ ಈ ಹಾಲು ಬಹಳ ಪ್ರಯೋಜನಕಾರಿ. ಯಾಕಪ್ಪ ಅಂತ ಹೇಳಿದರೆ ಇದರಲ್ಲಿ ವೈಟಮಿನ್ ಎ, ಡಿ ಮತ್ತು ಇ ಅತಿ ಹೆಚ್ಚು ಪ್ರಮಾಣದಲ್ಲಿರ್ತದೆ. ಸೊ ಮತ್ತು ಜೀರ್ಣಕ್ರಿಯೆ ಸಮಸ್ಯೆಗೂ ಕೂಡ ಮುಕ್ತಿಯನ್ನು ಈ ಒಂದು ಹಾಲು ನೀಡ್ತದೆ. ಮತ್ತು ತೂಕ ನಷ್ಟ ಮಾಡಬೇಕು ಅಂತ ಯಾರು ಇಷ್ಟಪಡ್ತಾರೋ ಅವರು ಕೂಡ ಈ ಒಂದು ಹಾಲು ಪ್ರಯೋಜನಕ್ಕೆ ಬರ್ತದೆ. ಮತ್ತು ಇದರಲ್ಲಿರ್ತಕ್ಕಂಥ ರಂಜಕ ಮತ್ತು ಮ್ಯಾಗ್ನೀಷಿಯಂ ಅಂಶಗಳು ಮೂಳೆಗಳ ಬೆಳವಣಿಗೆಗೆ ಮತ್ತು ಎಲುಬುಗಳ ಬೆಳವಣಿಗೆಗೆ ಕೂಡ ಅತ್ಯಂತ ಸಹಕಾರಿಯಾಗ್ತದೆ. ಸೊ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಇದು ಹಾಲು ಕೂಡ ಕ್ಯಾನ್ಸರನ್ನು ತಡೆಯತಕ್ಕಂಥ ಶಕ್ತಿಯನ್ನು ಕೂಡ ಅಲ್ಲಿರ್ತಕ್ಕಂಥ ಪ್ರೋಟೀನಲ್ಲಿ ಇದೆ ಅಂತೇಳ್ಬಿಟ್ಟು ತಿಳಿದು ಬಂದಿದೆ. ಮತ್ತು ನಮ್ಮ ಎಲುಬು ಮತ್ತು ನಮ್ಮ ಹಲ್ಲುಗಳ ಗಟ್ಟಿಯಾಗಲಿಕ್ಕೂ ಕೂಡ ಈ ಹಾಲಿನಲ್ಲಿರ್ತಕ್ಕಂಥ ಕ್ಯಾಲ್ಶಿಯಂ ಅಂಶ ಬಹಳ ಸಹಕಾರಿಯಾಗ್ತದೆ.
ತಾವು ಹೇಳ್ತಕ್ಕಂಥದ್ದು ಆರೋಗ್ಯ ದೃಷ್ಟಿಯಿಂದ ಆಯಿತು. ಆರ್ಥಿಕ ದೃಷ್ಟಿಯಿಂದ ಮಾತಾಡೋದಾದರೆ ಹಾಲಿನ ಒಂದು ಮಹತ್ವ ಏನು ಅಂತ ಹೇಳ್ತೀರಿ ದೇಶದ ಒಂದು ವಿಚಾರದಲ್ಲಿ?
ಸೊ ನಾವೆಲ್ಲ ನೋಡ್ತಾ ಇದ್ದೀವಿ, ಇಡೀ ಪ್ರಪಂಚದಲ್ಲಿ ನಾವು ಹಾಲಿನ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಪ್ರಪಂಚದ ಶೇಕಡ ಇಪ್ಪತ್ತೆರಡು ಪರ್ಸೆಂಟ್ ಹಾಲು ನಮ್ಮ ದೇಶದಿಂದಲೇ ಕೂಡ ಉತ್ಪಾದನೆ ಆಗ್ತಾಯಿದೆ. ಸೊ ಈ ಒಂದು ಹಾಲಿನ ಉತ್ಪಾದನೆ ಅಥವಾ ನಾವು ಹೈನುಗಾರಿಕೆ ಏನು ಕರೀತಾ ಇದ್ದೀವಿ, ಈ ಹೈನುಗಾರಿಕೆ ನೇರವಾಗಿ ಸುಮಾರು ಎರಡು ಕೋಟಿ ಜನಗಳಿಗೆ ಉದ್ಯೋಗವನ್ನು ಒದಗಿಸಿದೆ. ಜೊತೆ ಜೊತೆಗೆ ದೇಶದ ಸುಮಾರು ಇಪ್ಪತ್ತೈದರಷ್ಟು ಗ್ರಾಮೀಣ ಮಹಿಳೆಯರಿಗೆ ಈ ಒಂದು ಸ್ವಾವಲಂಬನೆಯುಕ್ತಂತಹ ಬದುಕನ್ನು ಕಟ್ಕೊಡ್ಲಿಕ್ಕೆ ಈ ಹೈನುಗಾರಿಕೆ ಸಹಾಯಕ ಆಗ್ತದೆ. ಮತ್ತು ನಾವು ಈಗ ಜಿ ಡಿ ಪಿ ಕಾಂಟ್ರಿಬ್ಯೂಷನನ್ನು ನೋಡಿದ್ರೆ ಸುಮಾರು ನಾಲ್ಕು ಪಾಯಿಂಟ್ ಐದು percent G D P, overall G D P ನಮ್ಮ ಎಕನಾಮಿಕ್ಸಲ್ಲಿ ಏನಿದೆ ಅದರ ಕಾಂಟ್ರಿಬ್ಯೂಷನ್ ಹೈನುಗಾರಿಕೆಯಿಂದ ಬರ್ತಾ ಇದೆ. ಮತ್ತು ಸುಮಾರು ಅಗ್ರಿಕಲ್ಚರ್ ಜಿ ಡಿ ಪಿಯನ್ನು ನೂರು ರೂಪಾಯಿಗೆ ಒಂದು ಅಗ್ರಿಕಲ್ಚರಿಂದ ಬಂತು ಅಂದರೆ ಅದರಲ್ಲಿ ನಮ್ಮ ಹೈನುಗಾರಿಕೆ ಅಥವಾ ನಮ್ಮ ಡೈರಿ ಸೆಕ್ಟರ್ನ ಪಾತ್ರ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು percent agriculture G D P ನಮ್ಮ ಈ ಒಂದು ಹೈನುಗಾರಿಕೆಯಿಂದ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ಗ್ರಾಮೀಣ ಅಭಿವೃದ್ಧಿ. ಯಾಕೆ ನಾವು ಗ್ರಾಮೀಣ ಅಭಿವೃದ್ಧಿಗೆ ಮಾತಾಡ್ತೇವೆ ಅಂತ ಹೇಳಿದರೆ, ಯಾವಾಗ ಅಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ರೈತರು ಅಥವಾ ರೈತ ಮಹಿಳೆಯರು ಸ್ವಾವಲಂಬಿಗಳಾಗ್ತಾರೋ ಸೊ ಅವ್ರಲ್ಲಿರ್ತಕ್ಕಂಥ ಕೊಳ್ಳುವ ಸಾಮರ್ಥ್ಯ ಕೂಡ ಹೆಚ್ಚಾಗ್ತದೆ. ಸೊ ನ್ಯಾಚುರಲಿ ಹೇಗುತ್ತೆ, ಗ್ರಾಮದ ಉದ್ಧಾರ ಆಗುತ್ತದೆ. ಗ್ರಾಮದ ಉದ್ಧಾರ ಆಯಿತು ಅಂದರೆ ತಾಲೂಕು, ಜಿಲ್ಲೆ, ರಾಜ್ಯ ಹಾಗೂ ದೇಶದ ಉದ್ಧಾರ ಆಟೋಮೆಟಿಕ್ಕಾಗಿ ತನ್ನತ್ತಾನೇ ಆಗ್ತದೆ. ಸೊ ಇದರ ಜೊತೆ ಜೊತೆಗೆ ಮುಖ್ಯವಾಗಿ ಆರೋಗ್ಯ. ಸೊ ಪ್ರತಿದಿನ ಹಾಲನ್ನು ರೈತರಾಪಿ ಮಹಿಳೆಯರಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಮಕ್ಕಳು ಕುಡಿಯೋದ್ರಿಂದನೂ ಕೂಡ ಅವರ ಆರೋಗ್ಯ ಚೆನ್ನಾಗಿರುತ್ತೆ. ನ್ಯಾಚುರಲಿ ಆರೋಗ್ಯ ಚೆನ್ನಾಗಿತ್ತು ಅಂತ ಹೇಳಿದರೆ ಅವರಿಗೆ ಆ್ಯಕ್ಟಿವಿಟೀಸ್ ಚೆನ್ನಾಗಿರುತ್ತೆ. ಇನ್ ಟರ್ನ್ ಅವರು ನಮ್ಮ ದೇಶದ ಒಂದು ಬೆಳವಣಿಗೆಗೆ ಸಹಕಾರವನ್ನು ನೀಡ್ತಾರೆ. ಇದಲ್ಲದೆ ಹೈನುಗಾರಿಕೆ ಕೇವಲ ಹಾಲು ಹಿಂಡುವುದು ಮತ್ತು ರಾಸುಗಳ ಪಾಲನೆ ಒಂದೇ ಅಲ್ಲ, ಇದ್ರ ಜೊತೆಗೆ ಹಲವಾರು ಪೂರಕ ಉದ್ಯಮವೂ ಕೂಡ ತನಕ್ಕೆ ತಾನೇ ಡೆವಲಪ್ ಆಗ್ತವೆ. ಪೂರಕ ಉದ್ಯಮಗಳಂತ ಹೇಳಿದರೆ ಫೀಡ್ ಮಿಲ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಪ್ಯಾಕೇಜಿಂಗ್ ಮಿಷಿನ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿ ಸೆಟಪ್ ಬೈ ಪ್ರಾಡಕ್ಟ್ಸ್ ಅಂತ ಹೇಳಿದರೆ ನಾವು ಉಪ ಉತ್ಪನ್ನಗಳು, ಕೋವಾ ಅಥವಾ ಸಿಹಿ ತಿಂಡಿಗಳು ಹಾಲಿಂದ ಯಾವ್ಯಾವ ಮಾಡ್ತಾರೆ, ಇವನ್ನೆಲ್ಲ ಮಾಡಲಿಕ್ಕೂ ಕೂಡ ಉದ್ಯೋಗ ಅವಕಾಶಗಳು ಪ್ರಫುಲ್ಲವಾಗಿ ತೆರೆದುಕೊಳ್ತವೆ. ಸೊ ಇವೆಲ್ಲ ಕಾರಣಗಳಿಂದ ದೇಶದ ಆರ್ಥಿಕತೆಗೆ ಕೂಡ ಒಂದು ಬಲವಾದ ಒಂದು ಸಪೋರ್ಟನ್ನು ಈ ಹೈನುಗಾರಿಕೆ ನೀಡ್ತಾ ಇದೆ.
ಆದರೆ ಕರ್ನಾಟಕದಲ್ಲಿ ಇದರ ಒಂದು ಉತ್ಪಾದನೆ ಬಗ್ಗೆ ತಾವೇನು ಹೇಳ್ತೀರಿ?
ಸೊ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ನಮ್ಮ ಹಾಲು ಎಷ್ಟು ಸಿಗ್ತಾ ಇದೆ ನಮ್ಮ ದೇಶದಲ್ಲಿ ಅಂತ ನೋಡಿದ್ರೆ, ಸೊ ತಲಾವಾರು ಅಂದರೆ ಪ್ರತಿ ದಿನಕ್ಕೆ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಸುಮಾರು ನಾಲ್ನೂರ ಐವತ್ತೊಂಬತ್ತು ಗ್ರಾಮ್ ಹಾಲು ದಿನಕ್ಕೆ ಸಿಗ್ತಾ ಇದೆ. ಅಂದರೆ ಆವರೇಜ್ ನಾವು ಮಾತಾಡ್ತಾ ಇರೋದು. ಸೊ ನಮ್ಮ ಕರ್ನಾಟಕದಲ್ಲಿ ನೋಡಿಕೊಂಡ್ರೆ ಸುಮಾರು ನಾಲ್ನೂರ ಎಂಬತ್ತ್ಮೂರು ಗ್ರಾಮ್ ಸಿಗ್ತಾ ಇದೆ. ಸೊ ಇದನ್ನು ನಾವು ವಿಶ್ವದ ಆವರೇಜನ್ನು ನೋಡ್ಕೊಂಡ್ರೆ ಅಲ್ಲಿ ಮುನ್ನೂರ ಇಪ್ಪತ್ತೆರಡು ಗ್ರಾಮ್, ಅಂದರೆ ನಾವು ಜಾಸ್ತಿನೇ ಇದ್ದೀವಿ. ಪ್ರತಿದಿನ ಹಾಲನ್ನು ನಾವು ನಮ್ಮ ಆರೋಗ್ಯದ ದೃಷ್ಟಿ ತೆಗೆದುಕೊಳ್ತಕ್ಕಂಥ ಜಾಸ್ತಿ ಪ್ರಮಾಣದಲ್ಲೇ ಇದೆ. ಸೊ ನಮ್ಮ I C M R ಏನು ರೆಕಮೆಂಡೇಷನ್ ಮಾಡುತ್ತದೆ ಅಂತ ಹೇಳಿದ್ರೆ, ಆರೋಗ್ಯವಾದಾಗಿರ್ತಕ್ಕಂಥ ವ್ಯಕ್ತಿ ದಿನಕ್ಕೆ ಅಂದರೆ ಸುಮಾರು ಮುನ್ನೂರು ಎಮ್ ಎಲ್ ಅನ್ನು ವಯಸ್ಸಾಗಿರ್ತಕ್ಕಂಥ ಅಂತ ಹೇಳಿದ್ರೆ ತಾರುಣ್ಯದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಗೊಳ್ತಕ್ಕಂಥದ್ದು, ಮತ್ತು ಮಕ್ಕಳು ಸುಮಾರು ಐನೂರು ಎಮ್ ಎಲ್ ಹಾಲನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು I C M R recommendation ಮಾಡಿದೆ. ಸೊ ಅದರ ಪೂರಕವಾಗಿ ಹಾಲಿನ ಉತ್ಪಾದನೆ ಕೂಡ ನಮ್ಮಲ್ಲಿ ಆಗ್ತಾ ಇದೆ. ಸೊ ನಾವೀಗ ಕರ್ನಾಟಕದಲ್ಲಿ ಹಾಲಿನ ಉತ್ಪಾದನೆಯನ್ನು ನೋಡೋದಾದರೆ, ಈಗ ಮೊನ್ನೆ ತಾನೇ ಮುಖ್ಯಮಂತ್ರಿಯವರು ಇಪ್ಪತ್ತೊಂದನೇ ತಾರೀಕು ಈ ತಿಂಗಳ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ದೆಹಲಿಯಲ್ಲಿ ನಂದಿನಿ ಬ್ರ್ಯಾಂಡನ್ನು ರಿಲೀಸ್ ಮಾಡಿದ್ರು. ಅವರು ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಸುಮಾರು ಪ್ರತಿದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ಲೀಟ್ರ್ ಹಾಲನ್ನು ಉತ್ಪಾದನೆ ಆಗ್ತಾ ಇದೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೊ ಇದರ ಬೆಲೆ ಸುಮಾರು ಅಂತೇಳಿದರೆ ಈ ಹೈನುಗಾರಿಕೆಯಿಂದ ಬಂದಿರತಕ್ಕಂಥದ್ದು ಸಾವಿರದ ಅರವತ್ತೊಂಬತ್ತು ಬಿಲಿಯನ್ ಹಣಕಾಸಿನ ವಹಿವಾಟು ಈ ಒಂದು ಹಾಲು ಉತ್ಪಾದನೆಯಿಂದ ನಡೀತಾ ಇದೆ. ಸೊ ನಾವು ಕರ್ನಾಟಕದಲ್ಲಿ ನಮ್ಮ ದೇಶಕ್ಕೆ ನಾವು ಹೋಲಿಕೆ ಮಾಡಿದಾಗ ನಾವು ಒಂಬತ್ತನೇ ಸ್ಥಾನದಲ್ಲಿದ್ದೇವೆ ಮತ್ತು ಸುಮಾರು ಐದು ಪಾಯಿಂಟ್ ಮೂರು ನಾಲ್ಕರಷ್ಟು ಹಾಲು ಉತ್ಪಾದನೆ ನಮ್ಮ ಕರ್ನಾಟಕದಿಂದ ಬರ್ತಾ ಇದೆ. ಸುಮಾರು ಮೂವತ್ತೊಂದು ಕೋಟಿ ರೂಪಾಯಿಗಳ ಹಾಲು ಉತ್ಪಾದಕರಿಗೆ ಪ್ರತಿದಿನ ಹಣವನ್ನು ನೀಡಲಾಗ್ತಿದೆ ಅಂತೇಳಿದರೆ ವಾರ ನೀಡಿದ್ರು ಕೂಡ ಸೊ ನಾವು ದಿನಕ್ಕೆ ಲೆಕ್ಕ ಹಾಕೊಂಡ್ರೆ ಸುಮಾರು ಮೂವತ್ತೊಂದು ಕೋಟಿ ರೂಪಾಯಿನ ಪ್ರತಿ ಹಾಲು ಉತ್ಪಾದಕರಿಗೆ ನೀಡಲಾಗ್ತಾ ಇದೆ. ಮತ್ತು ಈ ಎಲ್ಲ ಕಾರಣಗಳ ಜೊತೆಗೆ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಂದಿನಿ ಅಂತಕ್ಕಂಥ ಬ್ರ್ಯಾಂಡ್ ಇದೆ. ಕೇವಲ ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಮತ್ತು ವಿದೇಶಗಳಲ್ಲೂ ಕೂಡ ಜನಪ್ರಿಯ ಆಗ್ತಿದೆ. ಸೊ ಇದನ್ನು ಕೂಡ ಬೇರೆ ಬೇರೆ ರಾಜ್ಯಗಳಿಗೆ ರಫ್ತು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ನಡೀತಾ ಇದೆ.
ಈ ಹಾಲು ಮಹಾಮಂಡಳಿ ಈ ಕುರಿತು ಹೇಳೋದಾದರೆ ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಇದೆ ಹಾಲು ಮಹಾಮಂಡಳಿದು ಅಂತ ಹೇಳ್ತೀರಿ?
ನಾನು ಆಗಲೇ ಮಾತಾಡ್ತಾ ಇದ್ದೆ. ಸೊ ಕುರಿಯನ್ ಅವ್ರು ಏನು ಮಾಡಿದ್ರು, ಈಗ ಆವಾಗ ಸಹಕಾರ ತತ್ವದಡಿಯಲ್ಲಿ ಅಮೂಲ್ ಅಂತಕ್ಕಂಥ ಬ್ರ್ಯಾಂಡನ್ನು ಅವರು ಸ್ಟಾರ್ಟ್ ಮಾಡಿದ್ರು. ಅಂದರೆ ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಇದೊಂದು ಅದ್ಭುತಪೂರ್ವವಾದಂಥ ಪ್ರಯೋಗ ಆಗಿತ್ತು ಮತ್ತು ಯಶಸ್ವಿಯ ಪ್ರಯೋಗ ಆಗಿತ್ತು. ಸೊ ಇದರಲ್ಲಿ ಏನು ಮಾಡಿದ್ರು, ಒಂದು ಮೂರು ಹಂತದ ಒಂದು ಸುಧಾರಣೆಯನ್ನು ತಂದರು. ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದಲ್ಲಿ ಹಾಲು ಒಕ್ಕೂಟ ಸಂಘಗಳನ್ನ ಸ್ಥಾಪಿಸ್ತದಾಗಿರ್ಬೋದು, ಮತ್ತು ರಾಜ್ಯದ ಮಟ್ಟದಲ್ಲಿ ರಾಜ್ಯ ಮಟ್ಟದ ಫೆಡರೇಷನನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ತ್ರೀ ಟೈರ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಈ ಸಿಸ್ಟಮನ್ನು ಮಾಡಿಬಿಟ್ಟು ಅಲ್ಲಿ ಯಶಸ್ವಿ ಆದರು. ನಂತರ ದಿನಗಳಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸೊ ವಿಶ್ವ ಬ್ಯಾಂಕ್ನವರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇದು ಸ್ಥಾಪನೆಗೊಳ್ತು. ಇದು ದೇಶದ ಎರಡನೇ ಅತಿ ದೊಡ್ಡ ಡೈರಿ ಸಂಸ್ಥೆ. ನಮ್ಮ Karnataka K M F N ಅಂತ ಏನು ಕರಿತೀವಲ್ಲ, ಇದು ದೇಶದ ಅತ್ಯಂತ ಎರಡನೇ ಅತಿ ದೊಡ್ಡ ಡೈರಿ ಸಂಸ್ಥೆ ಮತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ಮೊದಲನೇ ಸ್ಥಾನವನ್ನು ಪಡೆದಿದೆ. ಇದರ ಮೇನ್ ಉದ್ದೇಶ ಅಥವಾ ಮುಖ್ಯ ಉದ್ದೇಶ ಕರ್ನಾಟಕ ಹಾಲು ಮಹಾಮಂಡಳಿ ಅಂತೇಳಿದ್ರೆ ಹಾಲು ಶೇಖರಣೆ, ಸಂಸ್ಕರಣೆ ಮತ್ತು ಮಾರುಕಟ್ಟೆ, ಈ ಮೂರು ಹಂತಗಳಲ್ಲಿ ಸೊ ಕೆ ಎಮ್ ಎಫಿನ ಪಾತ್ರ ಬಹಳವಾಗಿದೆ. ಸೊ ಇದರ ಜೊತೆಗೆ ಹಾಲು ಮತ್ತು ಹಾಲಿನ ಉತ್ಪಾದನೆಯನ್ನು ನಂದಿನಿ ಅಂತಕ್ಕಂಥ ಒಂದು ಬ್ರ್ಯಾಂಡಿನ ಮುಖಾಂತರ ಈ ಒಂದು ಕೆ ಎಮ್ ಎಫ್ ಮಾರಾಟ ಮಾಡ್ತಿದೆ. ಸೊ ಕೆ ಎಮ್ ಎಫ್ ಬಂದಾಗಿಂದ ಸೊ ಹೈನುಗಾರಿಕೆ ಮೊದಲೇನಾಗಿತ್ತು, ಗೃಹ ಚಟುವಟಿಕೆ ಆಗಿತ್ತು ಅಥವಾ ಏನಂತ ಹೇಳಿದ್ವಿ ಗೃಹ ಕೈಗಾರಿಕೆ ಆಗಿತ್ತು. ಸೊ ಈ ನನ್ನ ಕೆ ಎಮ್ ಎಫ್ ಮತ್ತು ಈ ಸಹಕಾರಿ ತತ್ವದಡಿ ಬಂದ ನಂತರ ಈ ಗೃಹ ಕೈಗಾರಿಕೆ ಅಂತಂದದ್ದು ಈ ದಿನಗಳಲ್ಲಿ ಬೃಹತ್ ಉದ್ಯಮವಾಗಿ ಡೆವಲಪ್ ಆಗ್ತಾ ಇದೆ. ಸುಮಾರು ನಾವು ಕರ್ನಾಟಕ ಹಾಲು ಮಹಾಮಂಡಳಿಯ ಅಂಕಿಅಂಶ ನೋಡೋದಾದರೆ ಸುಮಾರು ಹದಿನಾರು ಹಾಲು ಒಕ್ಕೂಟಗಳಿದ್ದಾವೆ. ಸೊ ಹದಿನೈದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತಕ್ಕೂ ಹೆಚ್ಚು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದ್ದಾವೆ. ಸೊ ಇಪ್ಪತ್ತಾರು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಹಾಲು ಉತ್ಪಾದಕರಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಸಾವಿರದ ಅರವತ್ತೊಂಬತ್ತು ಪಾಯಿಂಟ್ ಒಂದು ಬಿಲಿಯನ್ ವಹಿವಾಟನ್ನು ಈ ಒಂದು ಕೆ ಎಮ್ ಎಫ್ ನಡೆಸ್ತಾ ಇದೆ. ಜೊತೆಗೆ ಸೊ ಇದರ ಮೂಲ ಧ್ಯೇಯವಾಕ್ಯ ಇದೆ ಕೆ ಎಮ್ ಎಫ್ ಅಂತ ಹೇಳಿದ್ರೆ ಗೋವಿನಿಂದ ಗ್ರಾಹಕರವರೆಗೆ ಗುಣಮಟ್ಟದ ಮತ್ತು ಶ್ರೇಷ್ಠತೆಯ ಹಾಲನ್ನು ಪೂರೈಸ್ತಕ್ಕಂಥದ್ದು. ಅಂದರೆ ಯಾವುದೇ ರೀತಿಯಾದಂತಹ ಅಡಲ್ಟ್ರೇಷನ್ ಅಥವಾ ನಾವೇನೇ ಕಲಬೆರಕೆ ಅಂತೀವಿ ಅದಿಲ್ಲದೆ ಹಾಗೆ ಮತ್ತು ಉತ್ತಮವಾದಂಥ ರೀತಿಯಂಥ ಹಾಲನ್ನು ಸೊ ಗೋವಿನಿಂದ ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಈ ಒಂದು ಕೆ ಎಮ್ ಎಫ್ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ರೈತರಿಗೂ ಕೂಡ ಹಲವಾರು ಸವಲತ್ತುಗಳನ್ನು ಕೂಡ ಈ ಕೆ ಎಮ್ ಎಫ್ ಕೊಡ್ತಾ ಇದೆ. ಸೊ ನಿರಂತರ ಪಶುವೈದ್ಯ ಸೇವೆ ಆಗಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸುಧಾರಿತ ತಳಿಗಳನ್ನು ವಿತರಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸುಧಾರಿತ ತಳಿಗಳ ವೀರ್ಯವನ್ನು ನಾವು ಕೃತಕ ಗರ್ಭಧಾರಣೆಗೆ ಏನು ಬೇಕೋ ಅದನ್ನು ಪೂರೈಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸಮತೋಲನ ಆಹಾರವನ್ನು ಪೂರೈಸ್ತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ಚಟುವಟಿಕೆಗಳನ್ನು ಕೂಡ ಈಗ ಕರ್ನಾಟಕ ಹಾಲು ಮಹಾಮಂಡಳಿ ನಡೆಸ್ತಾ ಬಂದಿದೆ.
ಜೊತೆಗೆ ಹಾಲಿನ ಗುಣಮಟ್ಟ ತುಂಬ ಬೇಕಾಗುತ್ತೆ. ಇದರ ಗುಣಮಟ್ಟದ ಬಗ್ಗೆ ತಾವೇನು ಹೇಳ್ತೀರಿ?
ಸೊ ನಾವು ಇಷ್ಟೋ ತನಕ ಡಿಸ್ಕಸ್ ಮಾಡಿದಾಗೆ ನಾವು ಪ್ರಪಂಚದಲ್ಲೇ ಅಗ್ರಸ್ಥಾನದಲ್ಲಿದ್ದೀವಿ ಹಾಲಿನ ಉತ್ಪಾದನೆಯಲ್ಲಿ. ಬಟ್ ಅದೇ ನಾವು ಎಕ್ಸ್ಪೋರ್ಟ್ ಅಥವಾ ರಫ್ತನ್ನು ನೋಡಿದ್ರೆ ನಾವು ಭಾಳ ಕೆಳಮಟ್ಟದಲ್ಲಿದ್ದೀವಿ. ಯಾತಕ್ಕೆ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಸ ಕೆಲವಾರು ನ್ಯೂನತೆಗಳಿಂದ. ಒಂದು ನಾವು ವಿದೇಶಕ್ಕೆ ಅಥವಾ ಬೇರೆ ದೇಶಕ್ಕೆ ರಫ್ತು ಮಾಡಬೇಕಂದ್ರೆ ಕೆಲವಾರು ಸ್ಟ್ಯಾಂಡರ್ಡ್ಗಳನ್ನು ಆ ದೇಶ ಪ್ರತಿಯೊಂದು ದೇಶಗಳು ಫಿಕ್ಸ್ ಮಾಡ್ತವೆ. ನಮ್ಮ ಭಾರತ ದೇಶದಲ್ಲಿ ನೋಡಿದ್ರೆ ಎಫ್ ಎಸ್ ಎಸ್ ಸಿ ಅಂತ ಹೇಳ್ಬಿಟ್ಟು ಕರಿತೇವೆ ನಾವು, ಅಂದರೆ Food Safety and Standard Authority of India. ಇವು ಕೆಲವೊಂದು ಮಾನದಂಡಗಳನ್ನು ಈ ಎಫ್ ಎಸ್ ಎಸ್ ಸಿ ಅವರು ಗುರುತು ಮಾಡಿದ್ದಾರೆ. ಆ ಮಾನದಂಡಗಳನ್ನು ಪಾಸಾದರೆ ಮಾತ್ರ ಆ ಒಂದು ಹಾಲು ಅಥವಾ ಹಾಲಿನ ಉತ್ಪನ್ನಗಳನ್ನು ನಾವು ಬೇರೆ ದೇಶಕ್ಕೆ ಅಥವಾ ಬೇರೆ ರಾಜ್ಯಕ್ಕೆ ರಫ್ತು ಮಾಡ್ಬೋದು. ಸೊ ಎಸ್ ಎನ್ ಎಫ್ ಆಗಿರ್ಬೋದು ಅಥವಾ ಲೋ ಫ್ಯಾಟ್ ಪರ್ಸೆಂಟೇಜ್ ಆಗಿರ್ಬೋದು, ಇವೆಲ್ಲ ಒಂದು ಮಾನದಂಡಗಳಾಗಿದೆ. ಇದರ ಜೊತೆ ಜೊತೆಗೆ ನಾವು ನಮ್ಮ ಶೇಕಡ ಹಾಲನ್ನು ನೋಡಿದ್ರೆ ಕೇವಲ ನಾವು ಅರವತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್ ಹಾಲನ್ನು ಮಾತ್ರ ನಾವು ಹೊರದೇಶಗಳಿಗೆ ಸಪ್ಲೈ ಮಾಡಲು ಅಥವಾ ರಫ್ತು ಮಾಡಲು ಒಂದು ಯೋಗ್ಯವಾಗಿದೆ ಅಂತ ಇಲ್ಲ. ರಿಮೈನಿಂಗ್ ಸುಮಾರು ಮೂವತ್ತರಿಂದ ಮೂವತ್ತೈದು ಅಥವಾ ನಲವತ್ತು ಪರ್ಸೆಂಟ್ ಹಾಲು ಸೊ ಗುಣಮಟ್ಟದ ಹಾಲನ್ನು ನಾವು ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಹಲವಾರು ಅಫ್ಲೋಟಾಕ್ಸಿನ್ ಅಂತ ಹೇಳ್ಕೊಳ್ತ ಹೇಳ್ತೀವಿ, ಅಥವಾ ಈಗ ನಾವೇನಾಗ್ತಾ ಹೇಳ್ತ ಹೇಳಿದ್ರೆ ಮ ಜಾನುವಾರು ಮೇವುಗಳಿಗೆ ಪೆಸ್ಟಿಸೈಡ್ ಅಥವಾ ಏನೇ ಕ್ರಿಮಿನಾಶಕಗಳನ್ನ ಹೊಡಿತಾ ಇರ್ತೀವಿ, ಅಥವಾ ಆಂಟಿಬಯೋಟಿಕ್ ಜಾನುವಾರುಗಳಿಗೆ ಕಾಯಿಲೆ ಬಂದಾಗ ಆಂಟಿಬಯೋಟಿಕನ್ನು ಕೊಡ್ತಾ ಇರ್ತೀವಿ. ಈ ಎಲ್ಲ ರೆಸಿಡ್ಯೂಗಳು ಹಾಲಿನಲ್ಲಿ ಬರ್ತಾ ಇದೆ. ಸೊ ಈ ಎಲ್ಲ ಬಂದಾಗ ಏನಾಗುತ್ತೆ, ಹಾಲಿನ ಗುಣಮಟ್ಟ ತನ್ನಕ್ಕೆ ತಾನೇ ಕೆಳಗೆ ಹೋಗ್ತದೆ. ಸೊ ಆದ್ದರಿಂದ ಈ ಎಲ್ಲ ಕಲಬೆರಕೆ ವಸ್ತುಗಳು ಅಥವಾ ಇವೇನು ಆಂಟಿಬಯೋಟಿಕ್ಸು ಅಥವಾ ಈ ಅಫ್ಲೋಟಾಕ್ಸಿನ್ ಅಥವಾ ಪೆಸ್ಟಿಸೈಡ್ಸ್ ಏನಂತ ಹೇಳ್ತೀವ, ಈ ಪ್ರಮಾಣ ಹಾಲು ಹಾಲಿನಲ್ಲಿ ಜಾಸ್ತಿ ಇತ್ತು ಅಂದರೆ ಆ ಹಾಲು ಯೋಗ್ಯವಲ್ಲ, ರಫ್ತಿಗೆ ಯೋಗ್ಯವಲ್ಲ, ನ್ಯಾಚುರಲಿ ಆ ಹಾಲನ್ನು ರಿಜೆಕ್ಟ್ ಮಾಡ್ತಾರೆ. ಸೊ ಕೇವಲ ನಾವು ಬೆರಳೆಣಿಕೆಯ ದೇಶಗಳಿಗೆ ಮಾತ್ರ ನಮ್ಮ ಹಾಲನ್ನು ರಫ್ತು ಮಾಡ್ತೇವೆ. ಅದರಲ್ಲಿ ನೋಡೋದಾದ್ರೆ ಯು ಎ ಆಗಿರ್ಬೋದು ಅಥವಾ ಸೌದಿ ಅರೇಬಿಯಾ, ಸೊ ಕೆಲವು ಯು ಎಸ್ ಪ್ರಾಂತ್ಯದ ಕೆಲವಕ್ಕೆ, ಸಿಂಗಾಪುರ ಮತ್ತು ಭೂತಾನ್, ಈ ಒಂದು ಐದು ದೇಶಗಳಿಗೆ ಮಾತ್ರ ನಮ್ಮ ಹಾಲು ರಫ್ತಾಗ್ತದೆ. ಸೊ ಇನ್ನು ಮಿಕ್ಕ ದೇಶಗಳಿಗೂ ನಾವು ಹಾಲನ್ನು ರಫ್ತು ಮಾಡಬೇಕು ಅಂತ ಹೇಳಿದ್ರೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ. ಶುದ್ಧ ಹಾಲನ್ನು ಯಾವ ರೀತಿ ಉತ್ಪಾದನೆ ಮಾಡಬೇಕಾಗುತ್ತದೆ ಮತ್ತು ಅದಕ್ಕೆ ಅವ್ರಿಗೆ ಬೇಕಾದಂಥ ಸ್ಟ್ಯಾಂಡರ್ಡ್ ಅಥವಾ ಮಾನದಂಡಗಳಿಗೆ ಅನುಸರಿಸ್ಬಿಟ್ಟು ಯಾವ ರೀತಿಯ ಗುಣಮಟ್ಟವಾದ ಹಾಲನ್ನು ನಾವು ಮಾಡಬೇಕಾಗತ್ತೆ. ಈ ಎಲ್ಲ ಒಂದು ಮಾ ಕ್ರಮಗಳನ್ನು ನಾವು ನೀಡಬೇಕಾಗತ್ತೆ. ಕೇವಲ ಪಾಯಿಂಟ್ ಎರಡು ಐದು ಪರ್ಸೆಂಟ್ ಹಾಲು ಮಾತ್ರ ವಿದೇಶಗಳಿಗೆ ರಫ್ತಾಗ್ತಾ ಇದೆ. ಇನ್ನು ಮಿಕ್ಕಿದೆಲ್ಲ ಹಾಲು ಕೂಡ ನಮ್ಮ ದೇಶದಲ್ಲೇ ನಾವು ಉಪಯೋಗಿಸ್ತಾ ಇದ್ದೀವಿ ಅಥವಾ ಅದರಿಂದ ಬೇರೆ ಬೇರೆ ಉತ್ಪನ್ನಗಳನ್ನು ನಾವು ಮಾಡ್ತಾ ಇದ್ದೀವಿ.
ಅಂದರೆ ಗುಣಮಟ್ಟವನ್ನು ಕಾಪಾಡ್ಕೊಳ್ಳೋಕೆ ಏನೇನು ಮಾಡ್ಬೋದು ಅಂತ ಹೇಳ್ತೀರಿ?
ಸೊ ಈಗ ಅಲ್ಲ ಸರ್ಕಾರವೂ ಕೂಡ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಜೊತೆ ಜೊತೆಗೆ ಇದರಲ್ಲಿ ನಾವು ಕೇವಲ ನಾವೇನಂತೀವಿ ಬೇಸ್ ಲೆವೆಲ್ ಅಂದರೆ ರೈತರಿಂದ ಈ ಒಂದು ಗುಣಮಟ್ಟ ಪಾಲನೆಯಲ್ಲಿ ಸ್ಟಾರ್ಟ್ ಆಗಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಫಸ್ಟು ಆರೋಗ್ಯವಂತ ಹಸುವಿನಿಂದ ಉತ್ತಮ ಗುಣಮಟ್ಟದ ಹಾಲನ್ನು ನಾವು ನಿರೀಕ್ಷಿಸ್ಬೋದು. ಅಂದರೆ ಯಾವಾಗ ಹಸು ಆರೋಗ್ಯವಾಗಿರ್ತದೆ, ಸೊ ಯಾವುದೇ ಅಥವಾ ಆರೋಗ್ಯವಾಗಿರ್ಬೇಕಂದ್ರೆ ಆ ಕೊಟ್ಟಿಗೆ ಶುದ್ಧ ಆಗಿರಬೇಕು ಅಥವಾ ಅದನ್ನು ನೋಡ್ಕೊಳ್ತಕ್ಕಂಥ ವ್ಯಕ್ತಿ ಶುದ್ಧವಾಗಿರಬೇಕು. ಇವೆಲ್ಲ ಒಂದು ಆರೋಗ್ಯ, ಹಸುವಿನ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ಮತ್ತು ಕಾಲ ಕಾಲಕ್ಕೆ ಅವಕ್ಕೆ ಯಾವ್ಯಾವ ಲಸಿಕೆಗಳನ್ನು ಕೊಡಬೇಕು, ಲಸಿಕೆ ಕೊಡಬೇಕು. ಮತ್ತು ಕೆಲವೊಂದು ಮಾಹಿತಿಗಳು ತಿಳ್ಕೊಂಡಿರ್ಬೇಕು. ಅಂದರೆ ಕೆಲವು ಜಾನುವಾರುಗಳಿಗೆ ಕಾಯಿಲೆ ಬರುತ್ತದೆ, ಕಾಯಿಲೆ ಬಂದಾಗ ನಾವು ಆಂಟಿಬಯೋಟಿಕ್ ಕೊಡ್ತೇವೆ. ಸೊ ಆಂಟಿಬಯೋಟಿಕ್ ಕೊಟ್ಟ ನಂತರ ಎಷ್ಟು ದಿನಗಳ ನಂತರ ಹಾಲನ್ನು ನಾವು ಡೈರಿಗೆ ಹಾಕಬೇಕು. ಯಾಕೆಂತ ಹೇಳಿದ್ರೆ ಆಂಟಿಬಯೋಟಿಕ್ ರೆಸಿಡ್ಯೂಸು ಹಾಲಲ್ಲಿರ್ತದೆ. ಸೊ ಅದರಿಂದ ಒಂದು ಪೀರಿಯಡ್ ಇರ್ತದೆ. ಆ ಪ್ರತಿಯೊಂದು ಆಂಟಿಬಯೋಟಿಕ್ ತನ್ನದೇ ಆದಂಥ ಒಂದು ಪೀರಿಯಡ್ ಇರುತ್ತೆ. ಆ ಪೀರಿಯಡ್ ನಂತರನೇ ನಾವು ಹಾಲನ್ನು ರೆಸಿಡಿಯಲ್ ಪೀರಿಯಡ್ ಅಂತ ಹೇಳಿರುತ್ತೆ, ಅದ ನಂತರ ಹಾಲನ್ನು ಯೂಸ್ ಮಾಡಬೇಕಾಗುತ್ತೆ. ಇವೆಲ್ಲ ಮಾಹಿತಿಗಳು ಕೂಡ ನಾವು ರೈತರಿಗೆ ಇರಬೇಕಾಗುತ್ತೆ. ಜೊತೆಗೆ ಹಾಲು ಕರೆಯುವ ವ್ಯಕ್ತಿಯ ಆರೋಗ್ಯ ಮತ್ತು ಶುಚಿತ್ವ ಕೂಡ ಬಹಳ ಇಂಪಾರ್ಟೆಂಟ್. ಯಾಕೆಂತೇಳಿದ್ರೆ ಕೆಲವಾರು ರೋಗಗಳಿದೆ. ಇವೆ ಈ ರೋಗಗಳೇನಾಗುತ್ತೆ, ಮನುಷ್ಯನಿಂದ ಪ್ರಾಣಿ ಬರ್ಬೋದು ಅಥವಾ ಪ್ರಾಣಿಯಿಂದ ಮನುಷ್ಯನ ಬರ್ಬೋದು ಅಂತ ಹಲವಾರು ರೋಗಗಳಿದೆ. ಸೊ ಮತ್ತು ಆದ್ದರಿಂದ ನೀವು ಹಾಲು ಕರಿಬೇಕಾದ್ರೆ ಶೀನೋದು, ಉಗುಳೋದು, ಈ ರೀತಿಯಾದಂಥ ಕಾರ್ಯಗಳನ್ನು ರೈತರು ಅನುಸರಿಸಬಾರ್ದು. ಮತ್ತು ಶುಚಿತ್ವದ ಬಗ್ಗೆ ಬಹಳ ಕೇರನ್ನು ತಗೊಂಡ್ರೆ ಮತ್ತು ಹಾಲಿನ ಇಳುವರಿ ಮತ್ತು ಉತ್ಪಾದನೆಯಲ್ಲಿ ಕೂಡ ನಾವು ಶುಚಿತ್ವವನ್ನು ಕಾಪಾಡ್ಬೋದು. ಮತ್ತು ಕೆಚ್ಚಲಿನ ಆರೋಗ್ಯ, ಯಾಕೆಂತೇಳಿದ್ರೆ ಹಾಲು ಬರ್ತಕ್ಕಂಥದ್ದು ಕೆಚ್ಚಲಿಂದ, ಈ ಕೆಚ್ಚಲಿನ ಆರೋಗ್ಯ ಮತ್ತು ಶುಚಿತ್ವ ಕೂಡ ಭಾಳ ಇಂಪಾರ್ಟೆಂಟು. ಸೊ ಇತ್ತೀಚಿನ ದಿನಗಳಲ್ಲಿ ಏನಂತ ಹೇಳ್ತಾರೆ, ನಾವು ಮಿಶ್ರತಳಿಗಳ ರಾಸುಗಳನ್ನು ಜಾಸ್ತಿ ಸಾಕ್ತಾ ಇದ್ದೇವೆ. ಈ ಮಿಶ್ರತಳಿಗಳ ರಾಸುಗಳು ಹಾಲಿನ ಉತ್ಪಾದನೆ ಜಾಸ್ತಿ ಆದಾಗೆ ಅವರ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಆದ್ದರಿಂದ ಶುಚಿತ್ವದ ಕಡೆಗೆ, ಎಸ್ಪೆಷಲಿ ಕೆಚ್ಚಲಿನ ಆರೋಗ್ಯದ ಕಡೆಗೆ ರೈತರು ಗಮನ ಹರಿಸ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಹಾಲು ಕರೆಯುವ ಪದ್ಧತಿ, ಪೂರ್ಣ ಮುಷ್ಟಿ ಪದ್ಧತಿಯಲ್ಲಿ ಹಾಲನ್ನು ಕರೀತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಕೆಲವು ರೈತರು ಏನು ಮಾಡ್ತಾರೆ, ಸಿ ಹೆಬ್ಬೆರಳನ್ನು ತೀಡ್ಬಿಟ್ಟು ಅಥವಾ ಮೀಟ್ಬಿಟ್ಟು ಹಾಲನ್ನು ಕರೀತಾರೆ. ಇದರಿಂದ ಏನಾಗುತ್ತೆ, ಆ ಮಲೆ ತೊಟ್ಟುಗಳಿಗೆ ಸೊ ಡ್ಯಾಮೇಜ್ ಆಗೋ ಸಾಧ್ಯತೆ ಇರ್ತದೆ. ಈ ಎಲ್ಲ ಪದ್ಧತಿಗಳನ್ನು ರೈತರು ಆದಷ್ಟು ನಿಲ್ಲಿಸ್ಬಿಟ್ಟು ಯಾವ್ಯಾವ ವೈಜ್ಞಾನಿಕವಾಗಿ ನಾವು ಪಶುವೈದ್ಯರಾಗಿರ್ಬೋದು ಅಥವಾ ಯಾರು ಸಲಹೆ ಕೊಡ್ತಾರೋ ಆ ರೀತಿಯ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಜೊತೆಗೆ ನಾವೆಲ್ಲ ಗೊತ್ತಿದೆ, ಹಾಲು ಒಂದು ಪೆರಿಷಿಬಲ್ ಕಮಾಡಿಟಿ, ಅಂದರೆ ಬೇಗ ಕೆಡ್ತಕ್ಕಂಥದ್ದು ಸಾಮರ್ಥ್ಯದ ಜಾಸ್ತಿ ಇದೆ. ನಮಗೆಲ್ಲ ಗೊತ್ತಿದೆ, ನೀರಿನ ಅಂಶ ಜಾಸ್ತಿ ಇದೆ ಮತ್ತು ಆ ಹಾಲಿನ ಪೆರಿಷಿಬಲ್ ಕಮಾಡಿಟಿ ಆಗಿರೋದ್ರಿಂದ ಇದು ಸಂಗ್ರಹಣೆ ಮತ್ತು ಸಾಗಣೆಯಲ್ಲಿಯೂ ಕೂಡ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಸೊ ಕೆ ಎಮ್ ಎಫ್ ಹಲವಾರು ಕ್ರಮಗಳನ್ನು ಅನುಸರಿಸ್ತಾ ಇದೆ. ಸೊ ರೈತರಿಂದ ತಗೊಂಡ್ಬಿಟ್ಟು ಅದು ಚಿಲ್ಲಿಂಗ್ ಸೆಂಟರ್ ಕಳಿಸ್ತದೆ. ಚಿಲ್ಲಿಂಗ್ ಸೆಂಟ್ರಿಂದ ನೆಕ್ಸ್ಟು ಜಿಲ್ಲಾ ಮಟ್ಟದ ಮಂಡ ಫೆಡರೇಷನ್ ಬರ್ತದೆ. ಈ ರೀತಿಯಾಗಿ ಪ್ರೋಸೆಸ್ಸನ್ನು, ಚೈನ್ ಪ್ರೋಸೆಸ್ಸನ್ನು ಅದು ಮೇಂಟೈನ್ ಮಾಡ್ತಿದೆ. ಅದೇ ರೀತಿಯಾದಂಥ ಪ್ರೋಸೆಸ್ಸು ಇನ್ನಿತರ ಹಾಲು ಉತ್ಪಾದನೆ ಮಾಡ್ತಿರ್ತಕ್ಕಂಥವ್ರು ಎಲ್ಲ ಅನುಸರಿಸಿದರೆ ನಾವು ಉತ್ತಮ ಗುಣಮಟ್ಟದ ಹಾಲನ್ನು ನಾವು ಉತ್ಪಾದನೆ ಮಾಡ್ಬೋದಾಗಿದೆ.
ಸರ್ಕಾರ ಇದಕ್ಕೆ ಯಾವ ರೀತಿಯಾದ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಅಂತ ಹೇಳ್ತೀರಿ?
ಸೊ ಸರ್ಕಾರ ಈ ಹೈನುಗಾರಿಕೆಯನ್ನು ಉತ್ತೇಜಿಸಲು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು. ನಾವು ಕೇಂದ್ರ ಸರ್ಕಾರ ನೋಡಿದ್ರೆ ಹಲವಾರು ಒಂದು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಹೈನುಗಾರಿಕೆ ಉತ್ಪಾದನೆಯಲ್ಲಿ ನಡೆಸ್ ನಡೀತಾ ಇದೆ. ಇದರಲ್ಲಿ ಏನು ನೋಡ್ಬೋದು, ರಾಷ್ಟ್ರೀಯ ಗೋಕುಲ್ ಮಿಷನ್ ಅಂತ ಇದೆ, ಮತ್ತು National Programme for Dairy Development ಅಂತ. ಸೊ ಈ ಎರಡು ಇವೆಲ್ಲ ಸ್ಕೀಮ್ಗಳಲ್ಲಿ ರೈತರಿಗೆ ಉತ್ತಮ ತಳಿಯ ರಾಸುಗಳನ್ನು ಖರೀದಿ ಮಾಡಲು ಮತ್ತು ಅಥವಾ ಸಾಕಾಣಿಕೆ ಮಾಡಲು ಅಥವಾ ಇನ್ನಿತರ ವ್ಯವಸ್ಥೆಗಳನ್ನು, ಯೋಜನೆಗಳನ್ನು ಪ್ರಾಜೆಕ್ಟ್ ರೂಪದಲ್ಲಿ ನೀಡ್ತಾ ಇದೆ. ಜೊತೆಗೆ Dairy Processing and Infrastructure Development Fund ಅಂತ ಅಂತ ಹೇಳಿದ್ರೆ, ಯಾರು ಹಾಲು ಸಂಸ್ಕರಣೆಯಲ್ಲಿ ತಮ್ಮ ಛಾಪನ್ನು ಮೂಡಿಸ್ಬೇಕು ಅಥವಾ ಹಾಲು ಸಂಸ್ಕರಣೆಯಲ್ಲಿ ತಮ್ಮನ್ನು ತಾವು ತೊಡಸ್ಕೋಬೇಕು ಅಂತ ಹೇಳಿದ್ರೆ ಅವ್ರಿಗೆ ಈ Dairy Processing and Infrastructure Development ಫಂಡಲ್ಲಿ ಕೆಲವು ಗ್ರಾಂಟ್ಸ್ ಇರುತ್ತೆ. ಆ ಗ್ರಾಂಟ್ಸನ್ನು ಉಪಯೋಗಿಸ್ಕೊಂಡು ಕೂಡ ತಾವು ರೈತರು ಸ್ವಾವಲಂಬಿಗಳಾಗ್ಬೋದು. ಜೊತೆಗೆ Support to State Dairy Cooperative Societies and Farmers Producer Organisation ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ಇದೆ. ಇದರಲ್ಲಿ ಏನಾಗುತ್ತೆ ಅಂದರೆ, ರಾಜ್ಯದಲ್ಲಿರ್ತಕ್ಕಂಥ ಈ ಒಂದು ಕೆ ಎಮ್ ಎಫ್ ಮಾದರಿಯ ಫೆಡರೇಷನ್ಗಳಿಗೆ ಸೊ ಕೇಂದ್ರ ಸರ್ಕಾರ ವಿವಿಧ ರೀತಿಯಾದಂಥ ಸಹಾಯವನ್ನು ನೀಡ್ತಾ ಇದೆ. ಮತ್ತು Animal Husbandry Infrastructure Development Fund ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಇದೆ. ಇದರಲ್ಲೂ ಕೂಡ ಹಲವಾರು ಹೈನುಗಾರಿಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಮತ್ತು ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಇತ್ತೀಚೆಗೆ ಈಗ ನಡೀತಾ ಇದೆ. ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತಕ್ಕಂಥದ್ದು, ಇದರಲ್ಲಿ ಸೊ ನಾವು ಜಾಸ್ತಿ ಜಾನುವಾರುಗಳನ್ನು ಸಾಕಬೇಕು ಅಂತ ಹೇಳಿದ್ರೆ ಅಥವಾ ಗುಂಪಲ್ಲಿ ಅಥವಾ ಐವತ್ತು, ನೂರು, ಸಾವಿರ ಈ ರೀತಿಯಾದ ಜಾನುವಾರುಗಳು ಸಾಕಬೇಕು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರವೇ ವಿವಿಧ ಹಂತಗಳಲ್ಲಿ ವಿವಿಧ ಸ್ತರದ ಅಂತೇಳಿ ವಿವಿಧ ವರ್ಗಗಳು ಎಸ್ ಸಿ ಎಸ್ ಟಿಗೆ ಅಥವಾ ಬೇರೆ ಬೇರೆ ವರ್ಗದಲ್ಲಿ ವಿವಿಧ ರೀತಿಯ ಸಬ್ಸಿಡಿಗಳನ್ನು ನೀಡಿಬಿಟ್ಟು ಈ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಡಿ ಹೈನುಗಾರಿಕೆ ಮತ್ತು ಇನ್ನಿತರ ಹಲವಾರು ಪಶುಸಂಗೋಪನಾ ಕಾರ್ಯಕ್ರಮಗಳು ಕೂಡ ಉತ್ತೇಜನ ನೀಡ್ತದೆ. ಇದೆಲ್ಲ ಕೇಂದ್ರ ಸರ್ಕಾರ ಮಾಡ್ತಿರ್ತಕ್ಕಂಥ ಕಾರ್ಯ. ಸೊ ನಮ್ಮ ಕರ್ನಾಟಕ ಸರ್ಕಾರ ನೋಡೋದಾದರೆ ಹಲವಾರು ಸ್ಕೀಮ್ಗಳನ್ನು ಕೂಡ ಕರ್ನಾಟಕ ಸರ್ಕಾರ ನೋಡಿದೆ. ಹಿಂದೆಲ್ಲ ನಾವು ನೋಡಿದ್ವಿ, ಪಶುಭಾಗ್ಯದಲ್ಲಿ ವಿವಿಧ ರೀತಿಯಾದಂಥ ಜಾನುವಾರುಗಳನ್ನ ವಿತರಣೆ ಆಗಿರ್ಬೋದು ಅಥವಾ ಮಾನಿಟ್ರಿಂಗ್ ಆಗಿರ್ಬೋದು, ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ಪಶುಭಾಗ್ಯದಲ್ಲಿ ನೀಡ್ತಾ ಬಂತು. ನಂತರ ಸೊ ಕರ್ನಾಟಕ ಸರ್ಕಾರದ ಜೊತೆ ಜೊತೆಗೆ ನಬಾರ್ಡ್ ಅಂತಕ್ಕಂಥ ಸಂಸ್ಥೆ ಇದೆ. ಈ ಸಂಸ್ಥೆಯು ಕೂಡ ಹೈನುಗಾರಿಕೆಯನ್ನು ಉತ್ತೇಜಿಸಲು ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ. ಮತ್ತು ಲೋನ್ ಮುಖಾಂತರ, ಸಬ್ಸಿಡಿ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ಮತ್ತು ಹೈನುಗಾರಿಕೆ ಉತ್ತಮ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರದ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆಯಲ್ಲಿ ಕೂಡ ಸೊ ಹೈನುಗಾರಿಕೆ ಉತ್ತೇಜನ ನೀಡುವ ಹಲವಾರು ಕಾರ್ಯಕ್ರಮಗಳಿದೆ. ಈ ಸರ್ಕಾರಗಳ ಜೊತೆ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಸೊ ಒಂದು ಮುಂಚೂಣಿಯಲ್ಲಿ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸಲು ಶ್ರಮಿಸ್ತದೆ. ಅದರಲ್ಲಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಸೊ ಇವರು ಹೈನುಗಾರಿಕೆಗೆ ಬಹಳ ಒಂದು ಉತ್ತೇಜನವನ್ನು ಕೊಟ್ಬಿಟ್ಟು ಸೊ ರೈತ ಮಹಿಳೆ, ಎಸ್ಪೆಷಲಿ ರೈತ ಮಹಿಳೆಯರಿಗೆ ಅಥವಾ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಮಹಿಳೆಯರ ಸ್ವಾವಲಂಬನೆ ಬದುಕು ಬದುಕಲಿಕ್ಕೆ ಹಲವಾರು ಸ್ಕೀಮ್ಗಳನ್ನು, ಈ ಹೈನುಗಾರಿಕೆಗೆ ಸಂಬಂಧಪಟ್ಟ ಸ್ಕೀಮನ್ನು ಕೂಡ ದಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ, ಅದರ ಜೊತೆಗೆ ಮೈರಡ ಅಂತಕ್ಕ ಇನ್ನಿತರ ಹಲವಾರು ಸಂಘ ಸಂಸ್ಥೆಗಳು ಕೂಡ ಸೊ ಹೈನುಗಾರಿಕೆ ಪ್ರೋತ್ಸಾಹಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾವೆ.
ಈ ಕ್ಷೀರ ದಿನಾಚರಣೆಯನ್ನು ಏನಕ್ಕೋಸ್ಕರ ಆಚರಿಸ್ತಾ ಇದೀವಿ ಅಂತ ಹೇಳ್ತೀರಿ?
ಅಂದರೆ ಈಗ ಈ ನ್ಯಾಷನಲ್ ಅಥವಾ ಮಿಲ್ಕ್ ಡೇ ಅಥವಾ ನಾವು ರಾಷ್ಟ್ರೀಯ ಕ್ಷೀರ ದಿನಾಚರಣೆಯನ್ನು ಏನಕ್ಕೆ ಆಚರಿಸ್ತಿದ್ದೇವೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಹಾಲಿನ ಪ್ರಯೋಜನಗಳೇನು, ಆರೋಗ್ಯದ ಅದಕ್ಕೆ ಬೆನಿಫಿಟ್ ಏನು, ಮತ್ತು ಓವರಾಲ್ ಮತ್ತು ಹಾಲಿನ ಉತ್ಪಾದನೆಯನ್ನು ದೇಶದಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು. ಅದರಿಂದ ಏನಾಗ್ತದೆ ಅಂದರೆ ದೇಶದ ಆರ್ಥಿಕತೆಯು ಬಲವರ್ಧನೆ ಆಗ್ತದೆ ಮತ್ತು ನಮ್ಮ ದೇಶದ ಅಭಿವೃದ್ಧಿಯು ಕೂಡ ಹೊಂದ್ತದೆ. ಈ ಎಲ್ಲ ಒಂದು ಮುಖ್ಯ ಕಾರಣಗಳಿಂದ ಹಲವಾರು ಕಾರ್ಯಕ್ರಮಗಳನ್ನು ಈ ದಿನದಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ. ಸೊ ಮುಖ್ಯವಾಗಿ ಈಗ ನ್ಯಾಷನಲ್ ಡೈರಿ ಡೇ ಅಂತ ಏನು ಕರಿತಾ ಇದ್ದೀವಿ, ಇದನ್ನು ನಾವು ಎನ್ ಡಿ ಡಿ ಬಿ ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿ ಮತ್ತು ಇಂಡಿಯನ್ ಡೈರಿ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಮೊದಲ ಬಾರಿಗೆ ಸ್ಟಾರ್ಟ್ ಮಾಡಿದ್ವಿ. ನಂತರ ದಿನಗಳಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅಥವಾ ಪಶುವೈದ್ಯಕ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳನ್ನು ಅರಿವನ್ನು ಮೂಡಿಸಲಿಕ್ಕೆ, ಜನತೆಗೆ ಅರಿವನ್ನು ಮೂಡಿಸಲಿಕ್ಕೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಈ ದಿನಗಳೊಂದು ಹಮ್ಮಿಕೊಂಡ್ಬಿಟ್ಟು ಆಚರಣೆ ಮಾಡ್ತಾ ಇದ್ದಾರೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ರಾಷ್ಟ್ರೀಯ ಕ್ಷೀರ ದಿನಾಚರಣೆ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.